ವೀಕ್ಷಕರಿಗೆ ನಮಸ್ಕಾರ. ಮಾಘಸ್ನಾನ ಮತ್ತು ಮಾಘಪುರಾಣದ ವಿಶೇಷತೆಯನ್ನು ಹೇಳುವ ಮಾಘಪುರಾಣದ ಹದಿನೇಳನೆಯ ಅಧ್ಯಾಯಕ್ಕೆ ಹೋಗೋಣ. ವಸಿಷ್ಠರು ದಿಲೀಪ ಮಹಾರಾಜನಿಗೆ, ಹೇ ಹೇ ರಾಜನ್, ಸುಮಿತ್ರನ ವೃತ್ತಾಂತವನ್ನು ಕೇಳಿದೆಯಷ್ಟೇ. ಶಿವನು ಪಾರ್ವತಿಗೆ ಹೇಳಿದ ಇನ್ನೊಂದು ಕಥೆಯನ್ನು ಹೇಳುತ್ತೇನೆ ಕೇಳೆಂದರು. ಮಾಘಸ್ನಾನ ಮಾಡಿದವರು ಶ್ರೀಮಂತರಾಗುತ್ತಾರೆ. ಎಷ್ಟು ಕ್ಲೇಶಗಳಿದ್ದರೂ ಕ್ರಮೇಣ ಕಡಿಮೆಯಾಗುತ್ತಾ ಹೋಗಿ ಧನ ಧಾನ್ಯ ಸಂಪದಗಳು ಲಭಿಸುತ್ತವೆ. ಮಾಘ ಶುದ್ಧ ದಶಮಿಯ ದಿನ ನಿರ್ಮಲವಾದ ಮನಸ್ಸಿನಿಂದ ಶ್ರೀಮನ್ನಾರಾಯಣನನ್ನು ಪೂಜಿಸಿದರೆ ಆತನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗುತ್ತಾರೆ. ಆಗ ಪಾರ್ವತಿಯು ಮಾಘಮಾಸ ವ್ರತಾಚರಣೆಯ ವಿಧಿವಿಧಾನ ಬಗ್ಗೆ ಪ್ರಶ್ನಿಸಿದಳು. ಶಿವನು ಹೀಗೆ ಹೇಳತೊಡಗಿದನು. ಮಾಘಶುದ್ಧ ದಶಮಿಯಂದು ಮುಂಜಾವಿನಲ್ಲಿ ಪ್ರಾತಃ ವಿಧಿವಿಧಾನಗಳನ್ನು ಪೂರೈಸಬೇಕು. ನಂತರ ನದಿ ಸ್ನಾನ ಮಾಡಿ ದೇವತಾ ಮಂಟಪ ನಿರ್ಮಾಣ ಮಾಡಿ ತಳಿರು ತೋರಣಗಳಿಂದಲಂಕರಿಸಿ ರಂಗವಲ್ಲಿಯಿಂದ ಅಷ್ಟದಳ ಪದ್ಮವನ್ನು ಮಾಡಬೇಕು. ಈ ಮಂಟಪದ ಮಧ್ಯಭಾಗದಲ್ಲಿ ಲಕ್ಷ್ಮೀನಾರಾಯಣನ ಪ್ರತಿಮೆಯನ್ನು ಇರಿಸಿ ಅಲಂಕಾರ ಮಾಡಬೇಕು. ಗಂಧ ಪುಷ್ಪಾದಿಗಳಿಂದ ಆ ಪ್ರತಿಮೆಯನ್ನು ಅಲಂಕರಿಸಬೇಕು. ತಾಮ್ರದ ಕಲಶದಲ್ಲಿ ನೀರು ತುಂಬಿ ಅದರ ಮೇಲೆ ತೆಂಗಿನಕಾಯಿ ಇರಿಸಿ ವಸ್ತ್ರಗಳಿಂದ ಅಲಂಕಾರ ಮಾಡಬೇಕು. ಸಾಲಿಗ್ರಾಮವನ್ನಿಟ್ಟು ಪೂಜಿಸಬೇಕು. ಪತ್ರ ಪುಷ್ಪ ಫಲ ನೈವೇದ್ಯ ನೀಲಾಂಜನಾದಿಗಳಿಂದ ಭಗವಂತನನ್ನು ಅರ್ಚಿಸಬೇಕು. ಅನಂತರ ಮಹಾವಿಷ್ಣುವಿಗೆ ಅರ್ಘ್ಯ ಪ್ರದಾನ ಮಾಡಬೇಕು. ಮಾಘಮಾಸ ವ್ರತಾಚರಣೆ ಮಾಡಿದವರು ತಮ್ಮ ಬಂಧು ಬಾಂಧವರೊಡನೆ ಇದನ್ನು ಆಚರಿಸಬೇಕು. ಸಜ್ಜನನಾದ ಒಬ್ಬ ಗೃಹಸ್ಥನಿಗೆ ಬೆಲ್ಲ, ತೆಂಗಿನಕಾಯಿ, ಅಕ್ಕಿ, ಉಪ್ಪು, ಬೇಳೆ, ತರಕಾರಿಗಳನ್ನು ದಾನ ಮಾಡಿ ಯಥಾಶಕ್ತಿ ದಕ್ಷಿಣೆ ನೀಡಬೇಕು. ಮಾಘಮಾಸ ಮಹಾತ್ಮೆಯನ್ನು ಶ್ರವಣ ಮಾಡಿ ಭಗವಂತನಿಗೆ ಅಕ್ಷತೆ ಕಾಳು ಹಾಕಿ ಅದನ್ನು ತನ್ನ ತಲೆಯ ಮೇಲೆಯೂ ಧರಿಸಬೇಕು. ಈ ವಿಷಯದಲ್ಲಿ ಒಂದು ಪ್ರಸಂಗವು ಹೀಗಿದೆ. ಗೌತಮ ಮಹರ್ಷಿಗಳು ಒಮ್ಮೆ ತಮ್ಮ ಶಿಷ್ಯರೊಡಗೂಡಿ ತೀರ್ಥಯಾತ್ರೆಗೆ ಉತ್ತರ ದಿಕ್ಕಿನೆಡೆಗೆ ಹೊರಟರು. ಅವರು ಅನೇಕ ಯಾತ್ರಾ ಸ್ಥಳಗಳನ್ನು ಸಂದರ್ಶಿಸಿ ನದಿ ಸ್ನಾನ, ದೇವತಾ ದರ್ಶನವನ್ನು ಮಾಡಿದರು. ದಾರಿಯಲ್ಲಿ ಕೃಷ್ಣಾ ನದಿ ಸ್ನಾನಕ್ಕಾಗಿ ಆ ಪ್ರಾಂತಕ್ಕೆ ಆಗಮಿಸಿದರು. ಗೌತಮರು ಸ್ನಾನ ತೀರಿಸಿ ನದಿಯ ತೀರದಲ್ಲಿನ ಅಶ್ವತ್ಥ ವೃಕ್ಷವನ್ನು ಪೂಜಿಸಿದರು. ಶಿಷ್ಯರಿಗೆ ಮಾಘಮಾಸ ಮಹಾತ್ಮೆಯನ್ನು ಉಪದೇಶಿಸಿದರು. ಇದೇ ರೀತಿ ಮಾಘ ಶುದ್ಧ ದಶಮಿಯಂದು ಸರ್ವಾಲಂಕಾರ ಭೂಷಿತವಾದ ಸರ್ವತೋಭದ್ರ ಮಂಟಪದ ಮಧ್ಯದಲ್ಲಿ ಶ್ರೀಹರಿಯನ್ನು ಪೂಜಿಸಿದರು. ಈ ರೀತಿ ಪೂಜೆ ಮಾಡುತ್ತಿರುವಾಗ ಆ ವೃಕ್ಷದ ಬಳಿ ಹೆಣ್ಣು ನಾಯಿಯೊಂದು ಆಗಮಿಸಿತು. ಶಿಷ್ಯರು ಅದನ್ನು ಕೋಲಿನಿಂದ ಹೊಡೆದಟ್ಟಲು ಮೊದಲಾದರು. ಆ ನಾಯಿಯು ಅಲ್ಲಿಂದ ಉತ್ತರ ದಿಕ್ಕಿಗೆ ಹೊರಟು ಮತ್ತೆ ಅದೇ ಸ್ಥಳಕ್ಕೆ ಬಂದು ಕುಳಿತಿತ್ತು. ಮತ್ತೆ ಗೌತಮರು ಶಿಷ್ಯರು ಅದನ್ನು ಬೆದರಿಸಿದರು. ಅದು ಅಶ್ವತ್ಥವೃಕ್ಷಕ್ಕೆ ಪ್ರದಕ್ಷಿಣೆ ಮಾಡಿ ಇದ್ದಕ್ಕಿದ್ದಂತೆ ರಾಜನ ರೂಪ ತಾಳಿತು. ಆ ರಾಜನು ಸರ್ವಾಲಂಕಾರ ಭೂಷಿತವಾಗಿ ಅಲ್ಲಿದ್ದ ಋಷಿಗಳಿಗೆ ನಮಸ್ಕ ನಮಸ್ಕರಿಸಿದನು. ಗೌತಮರಿಗೆ ನಾಯಿಯು ರಾಜನಾದುದನ್ನು ಕಂಡು ಆಶ್ಚರ್ಯವಾಯಿತು. ನೀನು ಯಾರು? ನಿನಗೆ ಈ ಜನ್ಮವು ಬರಲು ಕಾರಣವೇನು ಎಂದು ಋಷಿಗಳು ಕೇಳಿದರು. ಆಗ ರಾಜನು, ಮುನಿವರ್ಯ, ನಾನು ಕಳಿಂಗ ದೇಶದ ಜಯಚಂದ್ರನೆಂಬ ರಾಜನಾಗಿದ್ದೆ. ನಾನು ಸಕಲ ವಿದ್ಯಾಪಾರಂಗತನೂ ಪ್ರಜಾಪಾಲಕನಾದ ದೊರೆಯೂ ಆಗಿದ್ದೆ. ರಾಜಧರ್ಮಗಳೆಂದರೆ ನಿಷ್ಠೆಯಿಂದ ಪಾಲಿಸುತ್ತಿದ್ದೆ. ದಾನ ಧರ್ಮಾದಿಗಳನ್ನು ಅಪಾರವಾಗಿ ಮಾಡಿದ್ದೆ. ಕೆರೆ, ಬಾವಿ, ದೇವಾಲಯಗಳನ್ನು ನಿರ್ಮಾಣ ಮಾಡಿಸಿದ್ದೆ. ಅನ್ನದಾನ, ಭೂದಾನ ಹಾಗೂ ಅನೇಕ ಪುಣ್ಯ ಕಾರ್ಯಗಳನ್ನು ನಾನು ಮಾಡಿಸಿದ್ದೆ. ಆದರೂ ಸಹ ಈ ನಾಯಿಯ ಜನ್ಮ ನನಗೇಕೆ ಬಂತು? ಜ್ಞಾನಿಗಳಾದ ನೀವು ನನಗೆ ತಿಳಿಸಬೇಕು ಎಂದು ಹೇಳಿ ತನ್ನ ಬಗ್ಗೆ ತಿಳಿಸಿದನು. ಒಂದಾನೊಂದು ದಿನ ಋಷಿಯೊಬ್ಬನು ಯಜ್ಞವನ್ನು ಮಾಡುತ್ತಿದ್ದನು. ಯಜ್ಞ ಸಾಮಗ್ರಿಗಾಗಿ ಬಳಿಗೆ ಬಂದು ಸಹಾಯ ಬೇಡಿದನು. ನಾನು ಆತನನ್ನು ಸತ್ಕರಿಸಿ ಕುಶಲ ಪ್ರಶ್ನೆ ಮಾಡಿದೆನು. ಆಗ ಆ ಮುನಿಯು, ರಾಜನ್, ನಿನಗೆ ರಹಸ್ಯವೊಂದನ್ನು ತಿಳಿಸುವೆ. ಈ ಮಾಸದಲ್ಲಿ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ಇದು ಬಹಳ ಪ್ರಶಸ್ತವಾದ ಕಾಲವಾಗಿದೆ. ನೀನು ನಿತ್ಯವೂ ಸೂರ್ಯೋದಯಕ್ಕೆ ಮುನ್ನ ಸ್ನಾನ ಮಾಡಿ ಶ್ರೀಹರಿಯನ್ನು ಶ್ರದ್ಧಾಭಕ್ತಿಯಿಂದ ಪ್ರಾರ್ಥಿಸಿ ಮಾಘಮಾಸ ಮಹಿಮಾ ಶ್ರವಣ ಶ್ರವಣದಾನಾದಿಗಳನ್ನು ಮಾಡಿದರೆ ವೈಕುಂಠಲೋಕ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಿದನು. ಆಗ ನಾನು ಆ ಋಷಿಯನ್ನು ಅಪಹಾಸ್ಯ ಮಾಡಿ, ನನಗೆ ಈ ಸಂಗತಿ ತಿಳಿದಿದೆ, ಎಷ್ಟೋ ದಾನಗಳನ್ನು ನಾನು ಮಾಡಿದ್ದೇನೆ, ಆದರೆ ಈ ಮಾಘದ ಕೊರೆಯುವ ಚಳಿಯಲ್ಲಿ ಸ್ನಾನ ಇದೆಲ್ಲ ಬೂಟಾಟಿಕೆ, ಇದೆಲ್ಲ ನನಗೆ ಬೇಡ. ನಾನು ಸಾಕಷ್ಟು ದಾನ ಧರ್ಮಾದಿಗಳನ್ನು ಮಾಡಿದ್ದೇನೆ, ಇದೇ ಸಾಕು ನನಗೆ. ಇದಾವ ಹೊಸ ವ್ರತವೋ ನನಗೆ ಬೇಡ ಎಂದು ನುಡಿದೆ. ನನ್ನ ಮಾತನ್ನು ಆಲಿಸಿದ ಋಷಿಗೆ ಸಿಟ್ಟು ಬಂದಿತು. ರಾಜನ್, ನಾಳೆ ನಾನು ಹೇಳಬೇಕೆನ್ನಿಸಿದ್ದನ್ನು ಹೇಳಿರುವೆ, ಇದು ನನ್ನ ಕರ್ತವ್ಯ, ನನಗಿಷ್ಟ ಬಂದಂತೆ ಮಾಡು ಎಂದು ಹೇಳಿ ನಾನು ಕೊಟ್ಟ ದಾನವೇನೂ ಸ್ವೀಕರಿಸದೆ ಅಲ್ಲಿಂದ ಹೊರಟೇ ಹೋದನು. ಆಗ ನಾನು ಆತನನ್ನು ಕ್ಷಮೆ ಯಾಚಿಸಲು ಸ್ವಲ್ಪ ದಾನ ಸ್ವೀಕರಿಸಿ ಎಂದು ನುಡಿದೆನು. ಹೀಗೆ ನಾನು ಕೆಲವು ಕಾಲ ರಾಜ್ಯವಾಳಿದೆ. ಅನಂತರ ನನಗೆ ಏಳು ಸಲ ನಾಯಿಯ ಜನ್ಮವೇ ಬಂದಿತು. ನನಗೆ ಇದಕ್ಕೆ ಕಾರಣವೇ ಅರ್ಥವಾಗಲಿಲ್ಲ. ನಾನು ಮಾಡಿದ ಪಾಪವಾದರೂ ಏನು? ಈಗಲೇ ನನಗೆ ಪೂರ್ವಜನ್ಮ ಸ್ಮರಣೆ ಬಂದಿದೆ. ನೀವೇ ಇದಕ್ಕೆ ಪರಿಹಾರ ಸೂಚಿಸಬೇಕು ಎಂದು ರಾಜನು ಹೇಳಿದನು. ಆಗ ಮುನಿಗಳು ರಾಜನ ಮಾತುಗಳನ್ನು ಆಲಿಸಿ, ನೀನು ಶ್ರೇಷ್ಠ ತಪಸ್ವಿಯಾದ ನಿನ್ನಲ್ಲಿಗೆ ಬಂದ ಋಷಿಗಳ ಮಾತನ್ನು ಉದಾಸೀನ ಮಾಡಿದುದರ ಫಲವೇ ಇದಾಗಿದೆ. ಆತನು ಹೇಳಿದ ಎಲ್ಲ ಸಂಗತಿಗಳು ಬಹಳ ಉತ್ತಮವಾದವು. ನಿನಗೆ ಈ ನಾಯಿಯ ಜನ್ಮವು ಹೇಗೆ ನಿವಾರಣೆಯಾಯಿತೆಂದರೆ, ನಾನು ಕೃಷ್ಣಾನದಿ ಸ್ನಾನಕ್ಕಾಗಿ ಇಲ್ಲಿಗೆ ಬಂದಾಗ ನೀನು ನಾಯಿಯಾಗಿ ಇಲ್ಲಿ ಬಂದು ಮಾಘಸ್ನಾನ ಮಹಾತ್ಮೆಯ ಶ್ರವಣ ಮಾಡಿದೆ. ನೀನು ಹೊಲಸು ಶರೀರವುಳ್ಳವನಾಗಿದ್ದುದರಿಂದ ನನ್ನ ಶಿಷ್ಯರು ನನ್ನನ್ನು ಹೊಡೆದಟ್ಟಿದರು.
ಆದರೂ ನೀನು ಮತ್ತೆ ಇಲ್ಲೇ ಬಂದು ಕುಳಿತೆ. ಇಷ್ಟರಿಂದಲೇ ನಿನಗೆ ಪಾಪಜನ್ಮ ನಿವೃತ್ತಿಯಾಯಿತೆಂದ ಮೇಲೆ ಮಾಘ ಮಹಿಮೆ ಎಷ್ಟು ಅಪಾರವೋ ನೀನೇ ಊಹಿಸು ಎಂದರು. ನೀನು ಭಗವಂತನ ಪೂಜಾ ಮಂಟಪದ ಸುತ್ತಲೂ ಪ್ರದಕ್ಷಿಣೆ ಮಾಡಿದೆ. ಇದರ ಫಲವಾಗಿಯೇ ನಿನ್ನ ಹೀನ ಜನ್ಮವು ನಿವಾರಣೆಯಾಯಿತು. ಇದರಿಂದಲೇ ಭಗವಂತನು ನಿನಗೆ ನಿನ್ನ ನಿಜರೂಪವನ್ನು ದಯಪಾಲಿಸಿದ್ದಾನೆ. ಹೀಗೆ ಗೌತಮರ ಮಾತನ್ನಾಲಿಸಿದ ರಾಜನು ನದಿ ಸ್ನಾನಕ್ಕೆ ತೆರಳಿದನು. ಅಷ್ಟರಲ್ಲಿ ಅಶ್ವತ್ಥ ಮರದ ಬಳಿಯಿದ್ದ ಕಪ್ಪೆಯೊಂದು ಗೌತಮ ಋಷಿಗಳಿಗೆ ವಂದಿಸಿತು. ಕೂಡಲೇ ಅದು ಋಷಕನ್ಯೆಯಾಗಿ ಬದಲಾಯಿತು. ಅತೀ ಸುಂದರಿಯೂ ಬುದ್ಧಿಶಾಲಿಯೂ ಆದ ಆ ಕನ್ಯೆಯು ಪೂರ್ವಜನ್ಮ ವೃತ್ತಾಂತವನ್ನು ಗೌತಮರು ಶಿಷ್ಯರಿಗೆ ಹೇಳಿದರು ಎಂಬಲ್ಲಿಗೆ ಮಾಘಮಾಸ ಮಹಿತ್ಮೆ ಮಹಾತ್ಮೆಯ ಹದಿನೇಳನೆಯ ಅಧ್ಯಾಯವು ಮುಗಿಯಿತು.